S Karnataka TV ಮತ್ತು AD 6 ವತಿಯಿಂದ ಸಂಜಯನಗರದಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಮಹಿಳಾ ಮಣಿಯರು ಇಲ್ಲಿ ಬಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ.
ಮೊದಲನೇದಾಗಿ ಕರ್ನಾಟಕ TV ಮತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಿರೋ ಸಪ್ತಗಿರಿ ಯೂನಿವರ್ಸಿಟಿ ಏನಿದೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಎರಡನೇದಾಗಿ ನಮ್ಮ ಕ್ಷೇತ್ರಕ್ಕೂ ಇದನ್ನು ತಾವು ತೊಗೊಂಬಂದಿರೋದಕ್ಕೆ ತುಂಬ ತುಂಬ ಖುಷಿ ಆಗ್ತಿದೆ. ಮಕರ ಸಂಕ್ರಮಣ ಹಬ್ಬದ ನಡುವೆ ಮನೆ ಮುಂದೆ ರಂಗೋಲಿ ಹಾಕೋದು ಒಂದು ವಿಶಿಷ್ಟವಾದ ಪದ್ಧತಿ. ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯಾಯಿಂದ ಸ್ಟಾರ್ಟ್ ಆಗಿರೋದು. ಇದರ ಮುಂಚಿನ ಹೆಸರು ರಂಗ ಅವಲ್ಲಿ ಅಂತ, ಸಂಸ್ಕೃತ ಪದದಲ್ಲಿ ರಂಗ ಅವಲ್ಲಿ ಅಂತ. ಅದರಿಂದ ರಂಗೋಲಿ ಆಯಿತು. ನಮ್ಮ ತಮಿಳ್ನಾಡು ಕಡೆ, ಕೇರಳದಲ್ಲಿ ಓಣಮಲ್ಲಿ ಮಾಡ್ತಾರೆ. ಅದೇ ರೀತಿ ನಮ್ಮಲ್ಲಿ ಹಬ್ಬ ಎಲ್ಲ ಹಬ್ಬ ಹರಿದಿನಗಳು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಹೆಬ್ಬಾಳ ಕ್ಷೇತ್ರದಲ್ಲಿ ಏನು ಮಹಿಳಾ ಶಕ್ತಿ ಬಂದು ಮಾಡ್ತಿದ್ದಾರೆ, ತುಂಬ ಸಂತೋಷವಾಗ್ತಿದೆ. ಜನನ ಇನ್ನೂ ಹೆಚ್ಚು ಒಗ್ಗೂಡಿಸಿ ಸನಾತನ ಧರ್ಮವನ್ನು ಇನ್ನೂ ಗುರುತು ಮಾಡುವಂಥ ಒಂದು ಕೆಲಸ ತಾವು ಕೂಡ ಯಶಸ್ವಿಯಾಗಿ ಆಯೋಜನೆ ಮಾಡ್ತಿದ್ದೀರಿ. ಇಲ್ಲಿವರೆಗೆ 35 ಕಡೆ ಮಾಡಿದ್ದೀರಿ ಅಂತ ಗೊತ್ತಾಗಿದೆ. ಯಶಸ್ವಿಯಾಗಿ ಇನ್ನೂ ಹಲವಾರು ಕಾರ್ಯಕ್ರಮ ಮಾಡಿರಿ ಅಂತ ಹೇಳ್ತಾ ತುಂಬ ತುಂಬ ಖುಷಿಯಾಗಿದೆ ಅಂತ ಹೇಳ್ಬಲ್ಲೆ. ಎಲ್ಲೋ ಒಂದು ಕಡೆ ನಾವು ನಮ್ಮ ಧರ್ಮನ ನಮ್ಮನ್ನು ಮರಿಬಾರ್ದು ಅಂದರೆ ಇಂಥವೆಲ್ಲ ಜಾಸ್ತಿ ನಡೀತಾ ಇರಬೇಕು. ಯಾವುದೋ ಒಂದು ರೀತಿಲಿ ಇದು ರಂಗೋಲಿ ಇರ್ಬೋದು, ಇಲ್ಲ ಮತ್ತೊಂದು ಕಾರ್ಯಕ್ರಮ ಮಗದೊಂದು ಕಾರ್ಯಕ್ರಮ ನಡೀತಾ ಇರ್ಬೋದು. ಆದ್ದರಿಂದ ಎಲ್ಲ ಬಂದಿದ್ದಾರೆ, ಇವತ್ತು ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ, ಯಶಸ್ವಿ ಆಗುತ್ತೆ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಬಹಳ ಖುಷಿ ಇದೆ. ಯಾಕಂದರೆ ಬಣ್ಣ ಬಣ್ಣದ ರಂಗೋಲಿ ನೋಡೋದೇ ಖುಷಿ. ಅದರಲ್ಲೂ ಕೂಡ ಹೆಣ್ಮಕ್ಳು ರಂಗೋಲಿ ಹಾಕಿದ್ರೆ ಆ ಒಂದು ವಿಜೃಂಭಣೆನೇ ಬಹಳ ಸಂತೋಷ ಅಂತ ಹೇಳ್ಬೋದು.
ಸೊ ಇವಾಗ ನೀವು ರಂಗೋಲಿ ಎಲ್ಲ ಹಾಕ್ತೀರಾ?
ಖಂಡಿತ ನಾನು ಡೈಲಿ ಮನೆಯಲ್ಲೂ ಕೂಡ ಹಾಕ್ತೀನಿ. ಮತ್ತು ವಿಶೇಷವಾಗಿ ಹಬ್ಬ ಹರಿದಿನಗಳು ಬಂದಾಗ ಬಣ್ಣ ಬಣ್ಣದ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಮನೇಲಿ ಹಾಕ್ತೀವಿ.
ಓಕೆ, ಇವತ್ತು ಇಷ್ಟು ಮಹಿಳಾ ಮಣಿಯರು ಬಂದು ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಸೊ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿಗೆ ಮಿತಿ ಅನ್ನುವಂಥದ್ದೇ ಇಲ್ಲ. ಖುಷಿನ ಲೆಕ್ಕ ಹಾಕಬೇಕು ಅಂದರೆ ಬಹಳ ಕಷ್ಟ ಆಗುತ್ತೆ. ಆ್ಯಂಡ್ ಮೋರೋವರ್ ಹೆಣ್ಮಕ್ಳಿಗೆ ಏನು ಕಲಿಸ್ದೇ ಇರೋಂಥ ವಿದ್ಯೆ ಅಂದರೆ ಅದು ರಂಗೋಲೆ. ಅದರಲ್ಲೂ ಬಹಳ ಇಷ್ಟವಾಗಿ ಮತ್ತು ಅವ್ರ ಪ್ರೀತಿಯಿಂದ ಕಲ್ತಿರುವಂತಹ ವಿದ್ಯೆ. ಆ ಒಂದು ವಿದ್ಯೆಗೆ ಒಂದು ವೇದಿಕೆ ಕೊಟ್ಟಿರುವಂಥದ್ದೇ ಬಹಳ ಖುಷಿ. ಹಾಗಾಗಿ ನಮ್ಮ ಹೆಣ್ಮಕ್ಳ ಮುಖ ನೋಡ್ಬೋದು ನೀವು, ಬಹಳ ಸಂತಸದಿಂದ ಅವರು ಬೆಳಗ್ಗೆಯಿಂದನೇ ಟೈಮ್ ಆಯ್ತಾ ಟೈಮ್ ಆಯ್ತಾ ಅಂತ ಹೇಳ್ಕೊಂಡು ಆ ಉತ್ಸಾಹದಿಂದ ಕಾಯ್ತಿದ್ರು. ಸೊ ಹಾಗಾಗಿ ಬಹಳ ಖುಷಿ ಮತ್ತು ಒಂಥರ ಆನಂದ ಇದೆ.
ನಾವಂತೂ ಯಾವಾಗಲೂ ಹೇಳ್ತೀವಿ, ನಮ್ಮ ಹಬ್ಬಗಳನ್ನ ವಿಜೃಂಭಣೆಯಿಂದ ಆಚರಿಸಿ, ಪ್ರತಿಯೊಂದು ಹಬ್ಬದ ಮಹತ್ವವನ್ನು ತಿಳಿಸಿ. ಆ ಮಹತ್ವವನ್ನು ತಿಳಿಸ್ಬೇಕು ಅಂದರೆ ನಾವು ಮೊದಲು ಮಾಡಬೇಕು. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಅದನ್ನ ನೋಡ್ತಾ ನೋಡ್ತಾ ಕಲಿತಾರೆ. ಹಾಗಾಗಿ ಸಂಕ್ರಾಂತಿ ಹಬ್ಬ 2026ನೇ ವರ್ಷದ ಮೊದಲನೇ ಹಬ್ಬ. ಹಾಗಾಗಿ ಈ ಸಂಕ್ರಮಣ ಏನು ಉತ್ತರಾಯಣ ಪ್ರಾರಂಭ ಆಗುತ್ತೆ, ಇದೆಲ್ಲವೂ ಕೂಡ ಶುಭ ಶಕುನ ಅನ್ನುವಂತಹ ಒಂದು ನಂಬಿಕೆ ಮತ್ತು ಒಂದು ಪದ್ಧತಿ ನಮ್ಮಲ್ಲಿದೆ. ಹಾಗಾಗಿ ಈ ಸಂಕ್ರಮಣದ ಈ ಒಂದು ಸಮಯದಲ್ಲಿ ಎಲ್ಲರೂ ಕೂಡ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಮತ್ತು ಪ್ರತಿಯೊಬ್ಬರೂ ಕೂಡ ಅವರ ಒಂದು ಬಾಳು ಬೆಳಗಲಿ ಅನ್ನುವಂತಹ ಒಂದು ಶುಭಾಶಯನ ಕೂಡ ನಾನು ಕೋರೋದಕ್ಕೆ ಇಷ್ಟಪಡ್ತೇನೆ.
ಈ ಆಚಾರ ವಿಚಾರ ಸಂಸ್ಕಾರ ಅಂದಾಗ ಒಂದ್ ಸ್ವಲ್ಪ ಮುಂದೆ ಹೆಜ್ಜೆ ಜಾಸ್ತಿ ಹೋಗ್ತಿರ್ತಾರೆ. ಸುನೀತಾ ಮೇಡಮು, ನಮ್ಮ ಬ್ರದರ್, ಒಬ್ಬ ಪತ್ರಕರ್ತ ಹಾಗೆ ರಾಜಕಾರಣಿ ಸಂಬಂಧ ಹೊರತಾಗಿ ನಮ್ಮಿಬ್ರು ಆತ್ಮೀಯತೆ ಇದೆ, ಹಾಗಾಗಿ ಹೆಚ್ಚಿನದಾಗಿ ಪ್ರೀತಿ. ಹಾಗಾಗಿ ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ಅಂಡ್ ಮೇಡಮ್ ಕೂಡ ಇದ್ದಾರೆ, ಅವ್ರಿಗೂ ಇಂದಿರಾ ಸುಭಾಷ್ ಕೂಡ ಧನ್ಯವಾದ ತಿಳಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇದಾದ್ಮೇಲೆ ಬಹುಮಾನ ಸಹಜವಾಗಿ ಅದಿದ್ದೆ ಒಂದು ಸ್ಪರ್ಧೆ ಭಾಗಿಯಾಗಿ ಅದು ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಈ ಹಬ್ಬದ ಸಂದರ್ಭದಲ್ಲಿ ಈ ಒಂದು ರಂಗೋಲಿ ಸ್ಪರ್ಧೆ ನಡೆಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಖುಷಿ ತಂದಿದೆ. ಈ ಭಾಗದ ಏನು ನಮ್ಮ ಮಾತೆಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅತ್ಯಂತ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ. ಅದೇ ರೀತಿ ಮುಂಬರ್ತಕ್ಕಂಥ ಎಲ್ಲ ಹಬ್ಬಗಳಲ್ಲೂ ಸಹ ಈ ನಾಡಿನ ಜನತೆ ಮತ್ತು ವಿಶೇಷವಾಗಿ ಈ ಭಾಗದ ಸಂಜಯನಗರ ವಾರ್ಡಿನ ಎಲ್ಲ ನಮ್ಮ ಮಹಿಳೆಯರು, ಮಾತೆಯರು ಇಂತಹ ಒಂದು ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಈ ನಾಡಿನ ಒಂದು ಏಳಿಗೆಗೆ ಶುಭವನ್ನು ಕೋರೋದ್ರ ಮೂಲಕ ಎಲ್ಲರೂ ಮಾತೆಯರು ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲಿ ಅಂತೇಳಿ ನನ್ನ ಆಶಯ ವ್ಯಕ್ತಪಡಿಸ್ತಾ ಇದ್ದೀನಿ.
ಅಯ್ಯೋ, ತುಂಬ ಖುಷಿಯಾಗುತ್ತೆ ಸರ್, ತುಂಬ ಖುಷಿಯಾಗುತ್ತೆ.
ತುಂಬಾ ಖುಷಿ ಆಗುತ್ತೆ ನೀವು ಭಾಗವಹಿಸಿ.
ನಮ್ಮ ಸಂಪ್ರದಾಯ ಇದು ಬಿಡಬಾರ್ದು, ನಮ್ಮ ಸಂಸ್ಕೃತಿ ಇದು, ಹಿಂದೂ ಧರ್ಮ ಉಳಿಸ್ಬೇಕು ಅಲ್ವಾ?
ಹಾ, ಕರೆಕ್ಟ್.
ಖುಷಿಯಾಗುತ್ತಲ್ವಾ? ಹ್ಞೂ.
ಇದಕ್ಕಿಂತ ಮುಂಚೆ ಎಲ್ಲಾದ್ರೂ ಈ ತರ ರಂಗೋಲಿ ಸ್ಪರ್ಧೆಗಳನ್ನ ನೋಡಿದ್ರಾ?
ಹಾಂ, ನನ್ನ ಮಗಳು ಫಸ್ಟ್ ಪ್ರೈಸೇ ಯಾವಾಗ್ಲೂ.
ಓ,
ಹಾಂ, ನನ್ನ ಮಗಳೇ ಹಾಕೋದು ಯಾವಾಗ್ಲೂ. ತುಂಬ ಖುಷಿಯಾಗುತ್ತೆ. ಉಳ್ಸ್ಕೊಂಡು ಹೋಗಬೇಕು ನಮ್ಮ ಸಂಪ್ರದಾಯ ಅನ್ನೋದು, ನಮ್ಮ ಸಂಸ್ಕೃತಿ ಉಳ್ಸ್ಕೊಂಡು ಹೋಗಬೇಕು.
ನಿಮ್ಮ ಹೆಸರು?
ಲಕ್ಷ್ಮಿ. ಇನ್ನೇನು ಸರ್, ಇವರು Karnataka TV ತುಂಬ ಧನ್ಯವಾದ ಹೇಳ್ಬೇಕು ಅವ್ರಿಗೆ.
ತುಂಬ ಸಂತೋಷ ಆಗ್ತಾ ಇದೆ. ಇದು ನಂದು 7ನೇ ಸಲ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು.
ಗೆದ್ತೀನಿ ಅಂತ ಅನಿಸ್ತಿದೆ.
ಗೆದ್ದು ಎಲ್ಲ ಸಲನೂ ಗೆದ್ದಿದ್ದೀನಿ. ಈ ಸಲ ಗೊತ್ತಿಲ್ಲ, ಇಷ್ಟು ಮುಂಚೆ ಆಗಿದೆಲ್ಲ ಸೆಕೆಂಡ್ ಫಸ್ಟ್.
ಅಲ್ಲ, ಎಲ್ಲದಕ್ಕೆ ಗೆದ್ದಿದ್ದೀರಾ, ಇದು ಗೆದ್ದಿದ್ದೀರಾ?
ಹಾಂ, <laughs> ಅದು ಜಡ್ಜಸ್ಸು ತೀರ್ಮಾನ ಮಾಡಬೇಕು. ಇದಕ್ಕೆ ಮುಂಚೆ 7 ಟೈಮ್ಸು ನಾನು ವಿನ್ ಮಾಡಿದ್ದೀನಿ. ಫಸ್ಟು ಸೆಕೆಂಡಲ್ಲೇ ಬಂದಿದ್ದೀನಿ. ತುಂಬ ಖುಷಿಯಾಗುತ್ತೆ ನಂಗೆ. ರಂಗೋಲಿ ತುಂಬ ಇಷ್ಟ. ನಿನ್ನೆ ಮನೆ ಹತ್ರ ಹಾಕಿರೋದು ತುಂಬ ದೊಡ್ಡದಾಗಿ ಹಾಕಿದ್ದೆ. ಪೊಂಗಲ್ ಥರ, ಪೊಂಗಲ್ ನಮಗೆ ಪೊಂಗಲ್ ಸ್ಪೆಷಲ್, ಅದರಿಂದ ಪೊಂಗಲ್ ಥರ ದೊಡ್ಡದಾಗಿ ಹಾಕಿದ್ದೆ. ಅದು ಟೈಮ್ ಕೊಡಲಿಲ್ಲ. ಈಗ ಸದ್ಯಕ್ಕೆ 1 ಅವರಲ್ಲಿ ಇಷ್ಟೇ ಆಗಿದ್ದು, ಇಷ್ಟ ಹಾಕಿದ್ದೀನಿ.
ಬೆಳಗ್ಗೆ 5, 5:30ಗೆದ್ದು ಹಾಕ್ಸೆಲೆ ಹಾಕಬೇಕು. ಈಗೆಲ್ಲ ಸೂರ್ಯ ಉದಯ ಆದಮೇಲೆ ಹಾಕ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ 5:30 6 ಗಂಟೆಗೆ ಮನೆ ಹತ್ರ ರಂಗೋಲಿ ಹಾಕಿದ್ರೆ ಅದು ಲಕ್ಷ್ಮೀ ಬರ್ತಾರೆ ಮನೆಗೆ. ಮತ್ತು ಸೂರ್ಯನಿಗೆ ನಾವು ಆಹ್ವಾನ welcome ಮಾಡ್ದಂಗೆ ಆ ಥರ ಅಂದ್ಬಿಟ್ಟು ನಾವು ರಂಗೋಲಿ ಹಾಕ್ತೀವಿ. ವರ್ಷ ವರ್ಷ ಈ ಥರ ಹಬ್ಬಗಳಲ್ಲಿ ಈ ಥರ ಮಾಡಿ ಕರ್ನಾಟಕ ಟಿವಿಯವರು, ಇದು ನಾವು ಮೊದಲನೇ ಸಾರಿ ನೋಡ್ತಾ ಇರೋದು ರಂಗೋಲಿ ಕಾಂಪಿಟೇಷನು. ನೀವು ವರ್ಷ ವರ್ಷ ಇದೇ ಥರ ಎಲ್ಲ ಶಿವರಾತ್ರಿಯಲ್ಲೂ ನಾವು ಶಿವನ ದೇವಸ್ಥಾನ ಹತ್ರ ಮಾಡ್ತೀವಿ, ನೀವು ಅಲ್ಲೂ ಬಂದು ನೋಡ್ಬೋದು. ಈಗ ಇದು ಮಾಡಿದಾರಲ್ಲ, ವರ್ಷ ವರ್ಷ ನೀವು ಮಾಡಿ ಇದೇ ಥರ ಕರ್ನಾಟಕ ಚಾನಲ್ ಮುಂದುವರ್ಕೊಂಡು ಹೋಗಲಿ, ಒಳ್ಳೇದಾಗಲಿ ಅಂತ ನಾವು ಆಶಿಸ್ತೀವಿ.
Maddikarele competition they are conducting. There I can't able to participate because of my son's school. So they helped me. They said they are conducting competition here, so I came here. I'm very happy to participate here. They conducted very nicely, and I don't know the name of that person. He only helped me that here competition is going to be conducted.
Finals, you are selected to the finals. You will be participating in our finals.
Okay. Definitely I will participate. Actually, Rangoli is my passion.
You will.
Sumathi Manjunath ಅವರು ಫೇಸ್ಬುಕ್ಕಲ್ಲಿ ಹಾಕಿದ್ರು. ಅವ್ರ ಕಡೆಯಿಂದ ನಾವು ನಂಬರ್ ತಗೊಂಡು ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದ್ವಿ ಸರ್. ಕಾಂಪಿಟೇಷನ್ ಮುಖ್ಯ, ಗೆಲ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ನಾವು ಹಾಕೋದು ಮುಖ್ಯ ಅಲ್ವಾ? ಹಾಕಿದ್ದಕ್ಕೆ ಬಂತು ಸರ್. ತುಂಬ
ಇದಕ್ಕಿಂತ ಮುಂಚೆ ಎಲ್ಲಾದ್ರೂ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಗೆದ್ದಿದ್ದೀರಾ?
ತುಂಬ ಸರ್, ತುಂಬ ಖುಷಿ ಆಗ್ತಾಯಿದೆ.
ಓಕೆ.
ಆಮೇಲೆ ಈಗೀಗ ರಂಗೋಲಿ ಸ್ಪರ್ಧೆ ಎಲ್ಲ ಈಗಿನ ಜನ್ರೇಷನ್ಗೆ ಮಾಡ್ತಾಯಿರೋದು ತುಂಬ ಒಳ್ಳೆಯದು. ಯಾಕಂದರೆ ಇದೆಲ್ಲ ಮರ್ತೋಗೋ ಕಲೆ ಆಗಿಬಿಟ್ಟಿದೆ. ಅದಕ್ಕೆ ಇದನ್ನು ಆಗಾಗ ಅಲ್ಲೊಮ್ಮೆ ಇಲ್ಲೊಮ್ಮೆ ಮಾಡ್ತಾಯಿದ್ರೆ ಈಗಿನ ಜನ್ರೇಷನ್ಗೆ ಹುಡುಗಿರಿಗೆಲ್ಲ ಒಂದು ಮುಂದಿನ ಇದಾಗತ್ತೆ, ದಾರಿ ಆಗತ್ತೆ.